ಅಥವಾ ಪೂಜಿಸ್ತೇವೆ. ನಾವು ಕೇಳುವಂಥದ್ದು ಗಣೇಶ ಕಾಣಲಿಲ್ಲ, ಶಿವ ಕಾಣಲಿಲ್ಲ.
ಮೂಲೆ ಶರಣ್ಯೇ ಮಂಗಳ ಗೌರಿ. ನಮ್ಮ ನಿಮ್ಮ ಕತ್ತನ್ನ
ಇಲ್ಲಿಂದ ಕಾಲನ್ನ ಲಾಕ್ ಮಾಡಿ ಮತ್ತು ನಿಮ್ಮ ದೇಹವನ್ನ ಸ್ವಲ್ಪ ಮೇಲೆ ಎತ್ತಿ.
ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯನ್ನು ಅಂತಾರಾಷ್ಟ್ರೀಯವಾಗಿ ಏನು ಇವತ್ತು ಎತ್ತಿ ತೋರಿಸ್ತಾ ಇದೆ. ಈ ಒಂದು ಯೋಗದಿಂದ ಆಗ್ತಕ್ಕಂಥ ಆರೋಗ್ಯ ಭಾಗ, ಈ ಆರೋಗ್ಯ ಸುಧಾರಿಸ್ಕೋಬೇಕಂತ ಹೇಳಿದ್ರೆ ವ್ಯಾಯಾಮ, ವ್ಯಾಯಾಮದಲ್ಲಿ ಅತಿ ಹೆಚ್ಚು ಒಳ್ಳೆ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು ಯೋಗ. ಈ ಯೋಗವನ್ನು ಪ್ರಪಂಚದಲ್ಲೇ ಇವತ್ತು ಎಲ್ಲರೂ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಭಾರತದ ಒಂದು ಹೆಮ್ಮೆ. ಅದರಲ್ಲೂ ನಮ್ಮ ಮೋದಿಜಿಯವರ ಇದು ಒಂದು ಏನು ಮನಸ್ಸು, ಅವ್ರು ಮಾಡಿ ಇದನ್ನು ಪ್ರಪಂಚಕ್ಕೆ ತೋರಿಸ್ಬೇಕು. ಮುಖ್ಯವಾಗಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ, ಯುವಕರಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಮನುಷ್ಯ ಬದುಕಿದ ಮೇಲೆ ಮನುಷ್ಯ ಇರೋವರೆಗೂ ದಿನನಿತ್ಯ ಒಂದು ಇದೊಂದು ಅಭ್ಯಾಸ ಇದ್ದರೆ ಆರೋಗ್ಯ ಇರುತ್ತೆ. ಆರೋಗ್ಯನೇ ಭಾಗ್ಯ, ಅದಕ್ಕಿಂತ ದೊಡ್ಡದು ಯಾವುದಿಲ್ಲ. ಹಾಗಾಗಿ ಇವತ್ತೇನು ಹತ್ತು ವರ್ಷ ಸತತವಾಗಿ ಮಾಡ್ಕೊಂಬಂದಿದೆ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಮ್ಮ ಇಡೀ ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ರಿಗೂ ಸಮಸ್ತ ಜನರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಮೋದಿಜಿಯವರ ಒಂದು ಏನು ಅವರು ಪ್ರತಿಜ್ಞೆ ಇದೆ, ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯದಿಂದ ಇರಬೇಕು, ಎಲ್ಲ ಎಲ್ಲರೂ ಎಲ್ಲ ಥರದಿಂದ ಬದುಕಬೇಕಂತ ಏನಿದೆ ಅವರ ಒಂದು ಕರೆಗೆ ಅಂತಾರಾಷ್ಟ್ರವಾಗಿ ರಾಷ್ಟ್ರೀಯವಾಗಿ ಮೂರು ಲಕ್ಷ ಅಲ್ಲ ಮೂರು ಕೋಟಿ ಜನ ಆಗಲಿ ಮೂವತ್ತು ಕೋಟಿ ಜನ ಆಗಲಿ ಸೇರ್ತಕ್ಕಂಥ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರಿಗೆ ಅಂಥ ಒಂದು ನಮ್ಮ ಪ್ರಧಾನಮಂತ್ರಿಯನ್ನು ನಾವನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ಭಾರತದ ಎಲ್ಲ ಜನರಿಗೆ ಸೌಭಾಗ್ಯ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.